ಸರ್ವೆ ನಂಬರ್ ತೊಂಬತ್ತು ಸರ್. ಇದು ಸಾಗುವಳಿ ಚೀಟಿ ಕೊಟ್ರು ಸರ್.
ಹ್ಮ್
ಸಾಗುವಳಿ ಚೀಟಿ ಕೊಟ್ಟಿದ್ದ ಪ್ರಕಾರ ಇದು ಪಾಣಿ ಮಾಡ್ರಂತ ಕೊಟ್ಟಿವಿ ಸರ್. ಪಾಣಿದು ಇದು ಒಟ್ಟು ಮಾಡವಲ್ರಿ ಸರ್. ಇದು
ಕೊಡು ಅಲ್ಲಿ
ಕೊಡು,
ಇನ್ನು ನಾವು ಕೊಟ್ಟಿದ್ದೆಲ್ಲ ಕಳೆ ಬಿಡಕತ್ತಾರ ಸರ್.
ಮೈಕ್ ಕೊಡು.
ಆಯ್ತು ಕೊಡು. ಯಾಕೆ ಕಳೆ ಬಿಡ ಐತಿ?
ಇಲ್ಲ ಸರ್, ನಾವು ಆರ್ ಐ ರಿಪೋರ್ಟ್ ಹಾಕಿ ಕಳಿಸಿವಿ ಸರ್ ತಹಸೀಲ್ ಆಫೀಸ್ನಾಗ ಫೈಲ್.
ಆರೇ ಇಲ್ಲ ಅದನ್ನ.
ಸರ್ ಇಲ್ಲ ಸರ್, ಇಲ್ಲ.
ಅರೇ ಹಾ, ಯಾಕೆ ಏನು ಆತಂದೇನು ಸಮಸ್ಯೆ?
ಅಂದ್ರೆ ಇವ್
ಅಲ್ಲ, ನಾನು ಬರಕ್ಕೆ
ಒರ್ಜಿನ್
ಅಂದ್ರೆ ಹಳೆ ಹಳೆ ಆರ್ ಐ ಸರ್ ಇದ್ದಾಗ ಸರ್.
ನಾ ಬರಕ್ಕಿಂತ ಮುಂಚೆ ಕಳಿಸಿ.
ಆ ಹಳೆ ಆರೇ ಅಂದ್ರೆ ಎಷ್ಟು ವರ್ಷ ಆತು?
ಒಂದು ಈಗಾಗಲೇ ಒಂದು ವರ್ಷ ಸರ್ ಕೊಟ್ರಿ ಇದನ್ನ.
ಹ್ಮ್, ಈಗ ಈ ಆರೇ ಕೊಡು ಈಗ ತಗೋದು.
ಹಾಂ ಸರ್.
ಸರ್ ಅದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೇಳಕತ್ತಾರ Sir.
ಇದು ಇದು ಏನಾಗಿದೆ ಅಂದ್ರೆ ಸರ್, ಒರಿಜಿನಲ್ ಫೈಲ್ ಕೇಳ್ತಾ ಇದ್ದಾರೆ sir.
ಹಾ, original file ಎಲ್ಲೈತಿ ಮತ್ತೆ?
Original file sir, original file ಅದೇ ಸರ್.
ಯಾರ ಹತ್ರ ಇರ್ಬೇಕದು?
ಆಫೀಸ್ನಾಗ ಕಳ್ದೋಗೈತೆ ಅಂತ ಹೇಳ್ತಾರೆ ಸರ್ ಅದು.
ಏ ಆಫೀಸಾಗ ಹಂಗೆ ಕಳವಾಗೈತೆ, ನಿನ್ ಮೇಲೆ ಕೇಸ್ ಹಾಕ.
ಸರ್ ಸರ್ ಅದು ಪ್ರಕಾಶ್
ಇಲ್ಲ ಇಲ್ಲ ಇಲ್ಲ
ಇಲ್ಲ ಸರ್, ಅಲ್ಲಿ ಸರ್,
ಇದ್ರಲ್ಲ ಸರ್, ಅವಾಗ ಅದು ಇಶ್ಯೂ ಆತಲ್ಲ ಸರ್ ಅದು.
ನಾನು ಗಿರೀಶ್ ಸ್ವಾಮಿನ ಕೇಳಲ್ಲ, ಯಾವ ಸ್ವಾಮಿನ ಕೇಳಂಗಲ್ಲ, ನನಗೆ ಸಂಬಂಧ ಇಲ್ಲ ಅವ Swami.
ಅಲ್ಲಿ L N D case worker sir.
ತಹಸೀಲ್ ಆಫೀಸ್ನಾಗ ಇರುತ್ತೆ ಸರ್ ಫೈಲ್.
ನೋ, ನಿಮ್ದು ನಿಂದೇನ್ ಕೆಲ್ಸ
ರೆಕಾರ್ಡ್ ರೂಮ್ನಾಗ ಇರುತ್ತಲ್ರಿ.
ಅಲ್ಲ ಸರ್, ಮೂಲ ಅಲ್ಲ ಸರ್, ರೆಕಾರ್ಡ್
ಅಲ್ಲಪ್ಪ? ನಿಂದು ರೆಕಾರ್ಡ್ ರೂಮ್ ತೆಗೆದು ತಂದ್ ಮಾಡ್ಬ ಮಾಡ್ಬೇಕ, ಕಾರಣ ಹೇಳ್ಬೇಕನ್ನೋದನ್ನ.
ಅಲ್ಲ, ಫೈಲ್ ಅಲ್ಲೇ ಇರುತ್ತೆ ಅಲ್ಲ ಸರ್, ಫೈಲ್ ಅಲ್ಲಿ ಇಲ್ಲ ಅಂತ ಹೇಳಕತ್ತ ಸರ್. ಇದು ಹುಡುಕ್ಯಾಡ್ ಬಂದ ಸರ್ ಹೋಗಿ.
ಏಯ್,
ಅಲ್ಲಿ ಇದ್ರ ಗಂಗಾವತಿಯಾಗ ಸರ್.
ಏನು ಆಫೀಸರ್ಸ್ ಆಗಿ ಹೆಂಗ ಏನ್ ಆನ್ಸರ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗ?
ಆಯ್ತು ಆಯ್ತು.
ನಾನ್ಸೆನ್ಸ್.
ರೆಕಾರ್ಡ್ ರೂಮ್ನಾಗ ರೆಕಾರ್ಡ್ ಕಳ್ದವಂದ್ರೆ ಹೆಂಗ್ರಿ?
ರೆಕಾರ್ಡ್ ರೂಮ್ನಾಗ ಇರ್ಲಾರ್ದ ಎಲ್ಲಿರ್ತೈತೆ? ಹಾ, ಯಾರು ಗಿರಾಕಿಗೆ ಹೇಳವು ಏನು ತಿಳಿದಾರ್ದವ್ ನನಗೆ ಹೇಳಿದಂದ್ರೆ ಇಲ್ಲೇ ನಿಂತಲ್ಲೇ ಸಸ್ಪೆಂಡ್ ಮಾಡಿ ಹೋಗಿದ್ದೀನಿ ನೀನು. ರೆಕಾರ್ಡ್ ರೂಮ್ ಅಂತ ಎದಕ್ ಮಾಡಿ ತಹಸೀಲ್ದಾರ್ ಆಫೀಸ್ನಾಗ?
ಹ್ಞೂ ಹೋಗಿ ಎಲ್ಲ ಹುಡುಕಾಡಿ.
ಒದ್ದಿಗಡಿಗ
ಹ್ಞೂ
ರೆಕಾರ್ಡ್ ರೂಮ್ನಾಗ ಅನ್ನಿವನ್ನಿ ಯಾವಿಲ್ಲಲ್ಲ.
ತುಂಬಾ ಏನೇನೋ ಕತೆ ಹೇಳ್ತೀರಿ ನಮ್ಗೆ.
ಇಲ್ಲ ಸರ್, ಗಂಗಾವತಿಯಾಗ ಹುಡುಕಾಡಿ ಸರ್, ಇಲ್ಲಿ ಕಾಡಿಗೆಲ್ಲಿ ಹುಡುಕಾಡಿ ಆದ್ರೂ ಸಿಕ್ಕಿಲ್ಲ
ಏಯ್, ನಿನಗೆ ಸಂಬಂಧ ಇಲ್ಲ ಅದು, ನೀನ್ ಹೇಳಿದೆಯಲ್ಲ ನೋಡಿ ಕುಮಾರಸ್ವಾಮಿ, ಅದನ್ನ ಎಲ್ಲೈತೆ ಅದನ್ನ ರೆಕಾರ್ಡ್ ತರ್ಕೇಸಿ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಕೇಸ್ಕೊಡ್ರಿ. ರೆಕಾರ್ಡ್ ರೂಮ್ ಕಳೆದೈತೆ, ಕತೆ ಐತಿ. ಇದೆಲ್ಲ ಕೇಳಕ್ ಕೇಳಕ್ ಕುಂದ್ರಕ್ಕೆ ನಾವೇನ್ ದಡ್ರದಿವೇನ? ಏ ಅರೆ, ನಿನಗ್ ಗೊತ್ತಾಗಲ್ಲ, ಎಲ್ಲ ಅನುಭವ ಶರಣಪ್ಪ ನೀನು.
ಏ ಇಲ್ಲ ಸರ್, ಮಾಡಿಸ್ಕೊಡ್ ಮಾಡಿ.
ಟೂ ತೌಸಂಡ್ ಕಂಪ್ಯೂಟರೈಸ್ಡ್ ಆಗ್ಯಾವ.
ಏನ್ರಿ ಒಂದೊಂದು ವರ್ಷ ಎರಡೆರಡು ವರ್ಷ ಆದ್ರೂ ಜನ ಅಡ್ಡಾಡ್ತಾರಂದ್ರೆ ನಾಚಿ ಬರ್ಬೇಕು ನಿಮ್ಗ. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನಿಗೆ ಬರ್ತಾರ ಅವರು. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನಿಗೆ ಯಾಕೆ ಬರ್ತಾರ?
ನೆಕ್ಸ್ಟ್
ನೋಡಿ, ಅದಕ್ಕೆ ಅದು ಕ್ಲಿಯರ್ ಮಾಡ್ಕೊಡ್ಬೇಕು ಕುಮಾರಸ್ವಾಮಿ.
ಆಮೇಲೆ ಆಮೇಲೆ ಗ್ರಾಮ ಪಂಚಾಯತ್.
ಸರ್ವೆ ನಂಬರ್ ತೊಂಬತ್ತು ಸರ್. ಇದು ಸಾಗುವಳಿ ಚೀಟಿ ಕೊಟ್ರು ಸರ್.
ಹ್ಮ್
ಸಾಗುವಳಿ ಚೀಟಿ ಕೊಟ್ಟಿದ್ದ ಪ್ರಕಾರ ಇದು ಪಾಣಿ ಮಾಡ್ರಂತ ಕೊಟ್ಟಿವಿ ಸರ್. ಪಾಣಿದು ಇದು ಒಟ್ಟು ಮಾಡವಲ್ರಿ ಸರ್. ಇದು
ಕೊಡು ಅಲ್ಲಿ
ಕೊಡು,
ಇನ್ನು ನಾವು ಕೊಟ್ಟಿದ್ದೆಲ್ಲ ಕಳೆ ಬಿಡಕತ್ತಾರ ಸರ್.
ಮೈಕ್ ಕೊಡು.
ಆಯ್ತು ಕೊಡು. ಯಾಕೆ ಕಳೆ ಬಿಡ ಐತಿ?
ಇಲ್ಲ ಸರ್, ನಾವು ಆರ್ ಐ ರಿಪೋರ್ಟ್ ಹಾಕಿ ಕಳಿಸಿವಿ ಸರ್ ತಹಸೀಲ್ ಆಫೀಸ್ನಾಗ ಫೈಲ್.
ಆರೇ ಇಲ್ಲ ಅದನ್ನ.
ಸರ್ ಇಲ್ಲ ಸರ್, ಇಲ್ಲ.
ಅರೇ ಹಾ, ಯಾಕೆ ಏನು ಆತಂದೇನು ಸಮಸ್ಯೆ?
ಅಂದ್ರೆ ಇವ್
ಅಲ್ಲ, ನಾನು ಬರಕ್ಕೆ
ಒರ್ಜಿನ್
ಅಂದ್ರೆ ಹಳೆ ಹಳೆ ಆರ್ ಐ ಸರ್ ಇದ್ದಾಗ ಸರ್.
ನಾ ಬರಕ್ಕಿಂತ ಮುಂಚೆ ಕಳಿಸಿ.
ಆ ಹಳೆ ಆರೇ ಅಂದ್ರೆ ಎಷ್ಟು ವರ್ಷ ಆತು?
ಒಂದು ಈಗಾಗಲೇ ಒಂದು ವರ್ಷ ಸರ್ ಕೊಟ್ರಿ ಇದನ್ನ.
ಹ್ಮ್, ಈಗ ಈ ಆರೇ ಕೊಡು ಈಗ ತಗೋದು.
ಹಾಂ ಸರ್.
ಸರ್ ಅದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೇಳಕತ್ತಾರ Sir.
ಇದು ಇದು ಏನಾಗಿದೆ ಅಂದ್ರೆ ಸರ್, ಒರಿಜಿನಲ್ ಫೈಲ್ ಕೇಳ್ತಾ ಇದ್ದಾರೆ sir.
ಹಾ, original file ಎಲ್ಲೈತಿ ಮತ್ತೆ?
Original file sir, original file ಅದೇ ಸರ್.
ಯಾರ ಹತ್ರ ಇರ್ಬೇಕದು?
ಆಫೀಸ್ನಾಗ ಕಳ್ದೋಗೈತೆ ಅಂತ ಹೇಳ್ತಾರೆ ಸರ್ ಅದು.
ಏ ಆಫೀಸಾಗ ಹಂಗೆ ಕಳವಾಗೈತೆ, ನಿನ್ ಮೇಲೆ ಕೇಸ್ ಹಾಕ.
ಸರ್ ಸರ್ ಅದು ಪ್ರಕಾಶ್
ಇಲ್ಲ ಇಲ್ಲ ಇಲ್ಲ
ಇಲ್ಲ ಸರ್, ಅಲ್ಲಿ ಸರ್.
ಇದ್ರಲ್ಲ ಸರ್, ಅವಾಗ ಅದು ಇಶ್ಯೂ ಆತಲ್ಲ ಸರ್ ಅದು.
ನಾನು ಗಿರೀಶ್ ಸ್ವಾಮಿನ ಕೇಳಲ್ಲ, ಯಾವ ಸ್ವಾಮಿನ ಕೇಳಂಗಲ್ಲ, ನನಗೆ ಸಂಬಂಧ ಇಲ್ಲ ಅವ Swami.
ಅಲ್ಲಿ L N D case worker sir.
Tehsil ಆಫೀಸ್ನಾಗ ಇರುತ್ತೆ ಸರ್ ಫೈಲ್ ಮೂಲ.
ನೋ, ನಿಮ್ದು ನಿಂದೇನ್ ಕೆಲ್ಸ
ರೆಕಾರ್ಡ್ ರೂಮ್ನಾಗ ಇರುತ್ತಲ್ರಿ?
ಅಲ್ಲ ಸರ್, ಮೂಲ ಅಲ್ಲ ಸರ್, ರೆಕಾರ್ಡ್
ಅಲ್ಲಪ್ಪ, ನಿಂದು ರೆಕಾರ್ಡ್ ರೂಮ್ ತೆಗೆದು ತಂದ್ ಮಾಡ್ಬ ಮಾಡ್ಬೇಕ, ಕಾರಣ ಹೇಳ್ಬೇಕನ್ನೋ ಅದನ್ನ.
ಅಲ್ಲ, ಫೈಲ್ ಅಲ್ಲೇ ಇರುತ್ತೆ ಅಲ್ಲ ಸರ್, ಫೈಲ್ ಅಲ್ಲಿ ಇಲ್ಲ ಅಂತ ಹೇಳಕತ್ತಾರ ಸರ್. ಇದು ಹುಡುಕ್ಯಾಡ್ ಬಂದ ಸರ್ ಹೋಗಿ.
ಏಯ್,
ಅಲ್ಲಿ ಇದ್ರ ಗಂಗಾವತಿಯಾಗ ಸರ್.
ಏನು ಆಫೀಸರ್ಸ್ ಆಗಿ ಹೆಂಗ ಏನ್ ಆನ್ಸರ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗ?
ಆಯ್ತು ಆಯ್ತು.
ನಾನ್ಸೆನ್ಸ್.
ರೆಕಾರ್ಡ್ ರೂಮ್ನಾಗ ರೆಕಾರ್ಡ್ ಕಳ್ದವಂದ್ರೆ ಹೆಂಗು?
ರೆಕಾರ್ಡ್ ರೂಮ್ನಾಗ ಇರ್ಲಾರ್ದ ಎಲ್ಲಿರ್ತೈತೆ? ಹಾ, ಯಾರು ಗಿರಾಕಿಗೆ ಹೇಳು, ಏನು ತಿಳಿದಾರ್ದವ ನನಗೆ ಹೇಳಿದೆ ಅಂದ್ರೆ ಇಲ್ಲೇ ನಿಂತಲ್ಲೇ ಸಸ್ಪೆಂಡ್ ಮಾಡಿ ಹೋಗಿದ್ದೀನಿ ನೀನು. ರೆಕಾರ್ಡ್ ರೂಮ್ ಅಂತ ಎದಕ್ ಮಾಡಿ ತಹಸೀಲ್ದಾರ್ ಆಫೀಸ್ನಾಗ
ಹ್ಞೂ, ಹೋಗಿ ಎಲ್ಲ ಹುಡುಕಾಡಿ.
ಒದ್ದಿಗಡಿಗ
ಹ್ಞೂ
ರೆಕಾರ್ಡ್ ರೂಮ್ನಾಗ ಅನ್ನಿ ಯಾವಿಲ್ಲಲ್ಲ.
ಸುಮ್ಮ ಏನೇನೋ ಕತೆ ಹೇಳ್ತೀರಿ ನಮಗೆ.
ಇಲ್ಲ ಸರ್, ಗಂಗಾವತಿಯಾಗ ಹುಡುಕಾಡಿ ಸರ್, ಇಲ್ಲಿ ಕಾಡಿಗೆಲ್ಲಿ ಹುಡುಕಾಡಿ ಆದ್ರೂ ಸಿಕ್ಕಿಲ್ಲ
ಏಯ್, ನಿನಗೆ ಸಂಬಂಧ ಇಲ್ಲ ಅದು, ನೀನ್ ಹೇಳಿದೆಯಲ್ಲ ನೋಡಿ ಕುಮಾರಸ್ವಾಮಿ, ಅದನ್ನ ಎಲ್ಲೈತೆ ಅದನ್ನ ರೆಕಾರ್ಡ್ ತರ್ಕೇಸಿ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಕೇಸ್ಕೊಡ್ರಿ. ರೆಕಾರ್ಡ್ ರೂಮ್ ಕಳೆದೈತೆ, ಕತೆ ಐತಿ. ಇದೆಲ್ಲ ಕೇಳಕ್ ಕೇಳಕ್ ಕುಂದ್ರಕ್ಕೆ ನಾವೇನ್ ದಡ್ರದೀವೇನ? ಏ ಅರೆ, ನಿನಗ್ ಗೊತ್ತಾಗಲ್ಲ, ಎಲ್ಲ ಅನುಭವ ಶರಣಪ್ಪ ನೀನು.
ಏ ಇಲ್ಲ ಸರ್, ಮಾಡಿಸ್ಕೊಡು ಮಾಡಿ.
ಟೂ ತೌಸಂಡ್ ಕಂಪ್ಯೂಟರೈಸ್ಡ್ ಆಗ್ಯಾವ.
ಏನ್ರಿ ಒಂದೊಂದು ವರ್ಷ ಎರಡೆರಡು ವರ್ಷ ಆದ್ರೂ ಜನ ಅಡ್ಡಾಡ್ತಾರಂದ್ರೆ ನಾಚಿ ಬರ್ಬೇಕು ನಿಮ್ಗ. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನೆಗೆ ಬರ್ತಾರ ಅವರು, ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನೆಗೆ ಯಾಕೆ ಬರ್ತಾರ?
ನೆಕ್ಸ್ಟ್
ನೋಡಿ, ಅದಕ್ಕೆ ಅದು ಕ್ಲಿಯರ್ ಮಾಡ್ಕೊಡ್ಬೇಕು ಕುಮಾರಸ್ವಾಮಿ.
ಆಮೇಲೆ ಆಮೇಲೆ ಗ್ರಾಮ ಪಂಚಾಯತಿ ಪಿ ಡಿ ಅವರು ಅಸಲು ಹೊರಗೆ.
ಸರ್. ನಂಬರ್ ತೊಂಬತ್ತು ಸರ್. ಇದು ಸಾಗುವಳಿ ಚೀಟಿ ಕೊಟ್ರ ಸರ್.
ಹ್ಮ್
ಸಾಗುವಳಿ ಚೀಟಿ ಕೊಟ್ಟಿದ್ದ ಪ್ರಕಾರ ಇದು ಪಾಣಿ ಮಾಡ್ರಂತ ಕೊಟ್ಟಿವಿ ಸರ್. ಪಾಣಿದು ಇದು ಒಟ್ಟು ಮಾಡವಲ್ರಿ ಸರ್. ಇದು
ಕೊಡು ಅಲ್ಲಿ
ಕೊಡು,
ಇನ್ನು ನಾವು ಕೊಟ್ಟಿದ್ದೆಲ್ಲ ಕಳೆ ಬಿಡಕತ್ತಾರ ಸರ್.
ಮೈಕ್ ಕೊಡು.
ಆಯ್ತು ಕೊಡು. ಯಾಕೆ ಕಳೆ ಬಿಡ ಐತಿ?
ಇಲ್ಲ ಸರ್, ನಾವು ಆರ್ ಐ ರಿಪೋರ್ಟ್ ಹಾಕಿ ಕಳಿಸಿವಿ ಸರ್ ತಹಸೀಲ್ ಆಫೀಸ್ನಾಗ ಫೈಲ್.
ಆರೇ ಇಲ್ಲ ಅದನ್ನ.
ಸರ್ ಇಲ್ಲ ಸರ್, ಇಲ್ಲ
ಅರೇ ಹಾ, ಯಾಕೆ ಏನು ಆತಂದೇನ್ ಸಮಸ್ಯೆ?
ಅಂದ್ರೆ ಇವ್
ಅಲ್ಲ, ನಾನು ಬರಕ್ಕೆ
ಒರ್ಜಿನ್
ಅಂದ್ರೆ ಹಳೆ ಹಳೆ ಆರ್ I sir ಇದ್ದಾಗ ಸರ್.
ನಾ ಬರಕ್ಕಿಂತ ಮುಂಚೆ ಸರ್.
ಆ ಹಳೆ ಆರೇ ಅಂದ್ರೆ ಎಷ್ಟು ವರ್ಷ ಆತು?
ಒಂದು ಈಗಾಗಲೇ ಒಂದು ವರ್ಷ ಸರ್ ಕೊಟ್ಟು ಇದನ್ನ.
ಹ್ಮ್, ಈಗ ಈ ಆರೇ ಕೊಡು ಈಗ ತಗೋದು.
ಹಾಂ ಸರ್.
ಸರ್, ಅದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೇಳಕತ್ತಾರ
ಇದು ಇದು ಏನಾಗಿದೆ ಅಂದ್ರೆ ಸರ್, ಒರಿಜಿನಲ್ ಫೈಲ್ ಕೇಳ್ತಾ ಇದ್ದಾರೆ sir.
ಹಾ, Original file ಎಲ್ಲೈತಿ ಮತ್ತೆ?
Original file sir.
ಯಾರ ಹತ್ರ ಇರ್ಬೇಕದು?
Original file ಅದೇ ಸರ್.
ಆಫೀಸ್ನಾಗ ಕಳ್ದೋಗೈತೆ ಅಂತ ಹೇಳ್ತಾರೆ ಸರ್ ಅದು.
ಈಗ
ಏ ಆಫೀಸಾಗ ಹಂಗ ಕಳವಾಗೈತೆ, ನಿನ್ ಮೇಲೆ ಕೇಸ್ ಹಾಕ.
ಸರ್ ಸರ್ ಅದು ಪ್ರಕಾಶ್
ಇಲ್ಲ ಇಲ್ಲ ಇಲ್ಲ
ಇಲ್ಲ ಅಲ್ಲ ಸರ್, ಅಲ್ಲಿ ಸರ್.
ಇದ್ರಲ್ಲ ಸರ್, ಅವಾಗ ಅದು ಇಶ್ಯೂ ಆತಲ್ಲ ಸರ್ ಅದು.
ನಾನು ಗಿರೀಶ್ ಸ್ವಾಮಿನ ಕೇಳಲ್ಲ, ಯಾವ ಸ್ವಾಮಿನ ಕೇಳಂಗಲ್ಲ, ನನಗೆ ಸಂಬಂಧ ಇಲ್ಲ ಅವ Swami.
ಅಲ್ಲಿ L N D case worker sir.
Tehsil ಆಫೀಸ್ನಾಗ ಇರುತ್ತೆ ಸರ್ ಫೈಲ್ ಮೂಲ.
ನೋ, ನಿಮ್ದು ನಿಂದೇನ್ ಕೆಲ್ಸ
ರೆಕಾರ್ಡ್ ರೂಮ್ನಾಗ ಇರುತ್ತಲ್ರಿ?
ಅಲ್ಲ ಸರ್, ಮೂಲ ಅಲ್ಲ ಸರ್, ರೆಕಾರ್ಡ್
ಅಲ್ಲಪ್ಪ, ನಿಂದು ರೆಕಾರ್ಡ್ ರೂಮ್ ತೆಗೆದು ತಂದ್ ಮಾಡ್ಬ ಮಾಡ್ಬೇಕ, ಕಾರಣ ಹೇಳ್ಬೇಕನ್ನೋ ಅದನ್ನ.
ಅಲ್ಲ, ಫೈಲ್ ಅಲ್ಲೇ ಇರುತ್ತೆ ಅಲ್ಲ ಸರ್, ಫೈಲ್ ಅಲ್ಲಿ ಇಲ್ಲ ಅಂತ ಹೇಳಕತ್ತಾರ ಸರ್. ಇದು ಹುಡುಕ್ಯಾಡ್ ಬಂದ ಸರ್ ಹೋಗಿ.
ಏಯ್,
ಅಲ್ಲಿ ಇದ್ರ ಗಂಗಾವತಿಯಾಗ ಸರ್.
ಏನು ಆಫೀಸರ್ಸ್ ಆಗಿ ಹೆಂಗ ಏನ್ ಆನ್ಸರ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗ?
ಆಯ್ತು ಆಯ್ತು.
ನಾನ್ಸೆನ್ಸ್.
ರೆಕಾರ್ಡ್ ರೂಮ್ನಾಗ ರೆಕಾರ್ಡ್ ಕಳ್ದವಂದ್ರೆ ಹೆಂಗು?
ರೆಕಾರ್ಡ್ ರೂಮ್ನಾಗ ಇರ್ಲಾರ್ದ ಎಲ್ಲಿರ್ತೈತೆ? ಹಾ, ಯಾರು ಗಿರಾಕಿಗೆ ಹೇಳು, ಏನು ತಿಳಿದಾರ್ದವ ನನಗೆ ಹೇಳಿದೆ ಅಂದ್ರೆ ಇಲ್ಲೇ ನಿಂತಲ್ಲೇ ಸಸ್ಪೆಂಡ್ ಮಾಡಿ ಹೋಗಿದ್ದೀನಿ ನೀನು. ರೆಕಾರ್ಡ್ ರೂಮ್ ಅಂತ ಎದಕ್ ಮಾಡಿ ತಹಸೀಲ್ದಾರ್ ಆಫೀಸ್ನಾಗ
ಹ್ಞೂ, ಹೋಗಿ ಎಲ್ಲ ಹುಡುಕಾಡಿ.
ಒದ್ದಿಗಡಿಗ
ಹ್ಞೂ.
ರೆಕಾರ್ಡ್ ರೂಮ್ನಾಗ ಅನ್ನಿ
ಸುಮ್ಮ ಏನೇನೋ ಕತೆ.
ನಮಗೆ?
ಇಲ್ಲ ಸರ್, ಗಂಗಾವತಿಯಾಗ ಹುಡುಕಾಡಿ ಸರ್, ಇಲ್ಲಿ ಕಾಡಿಗೆಲ್ಲಿ ಹುಡುಕಾಡಿ ಆದ್ರೂ ಸಿಕ್ಕಿಲ್ಲ
ಏಯ್, ನಿನಗೆ ಸಂಬಂಧ ಇಲ್ಲ ಅದು, ನೀನ್ ಹೇಳಿದ್ಯಲ್ಲ ನೋಡಿ ಕುಮಾರಸ್ವಾಮಿ, ಅದನ್ನ ಎಲ್ಲೈತೆ ಅದನ್ನ ರೆಕಾರ್ಡ್ ತರ್ಕೇಸಿ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಕೇಸ್ಕೊಡ್ರಿ. ರೆಕಾರ್ಡ್ ರೂಮ್ ಕಳೆದೈತೆ, ಕತೆ ಐತಿ. ಇದೆಲ್ಲ ಕೇಳಕ್ ಕೇಳಕ್ ಕುಂದ್ರಕ್ಕೆ ನಾವೇನ್ ದಡ್ರದಿವೇನ? ಏ ಅರೆ, ನಿನಗ್ ಗೊತ್ತಾಗಲ್ಲ, ಎಲ್ಲ ಅನುಭವಿಸ್ತೇ ಶರಣಪ್ಪ ನೀನು.
ಇಲ್ಲ ಸರ್, ಮಾಡಿಸ್ಕೊಡ್ ಮಾಡಿ.
ಟೂ ತೌಸಂಡ್ ಕಂಪ್ಯೂಟರೈಸ್ಡ್ ಆಗ್ಯಾವ.
ಏನ್ರಿ ಒಂದೊಂದು ವರ್ಷ ಎರಡೆರಡು ವರ್ಷ ಆದ್ರೂ ಜನ ಅಡ್ಡಾಡ್ತಾರಂದ್ರೆ ನಾಚಿ ಬರ್ಬೇಕು ನಿಮ್ಗ. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನಿಗೆ ಬರ್ತಾರ ಅವರು. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನಿಗೆ ಯಾಕೆ ಬರ್ತಾರ?
ನೆಕ್ಸ್ಟ್
ನೋಡಿ, ಅದಕ್ಕೆ ಅದು ಕ್ಲಿಯರ್ ಮಾಡ್ಕೊಡ್ಬೇಕು ಕುಮಾರಸ್ವಾಮಿ.
ಆಮೇಲೆ ಆಮೇಲೆ ಗ್ರಾಮ ಪಂಚಾಯತಿ.
ಸರ್. ನಂಬರ್ ತೊಂಬತ್ತು ಸರ್. ಇದು ಸಾಗುವಳಿ ಚೀಟಿ ಕೊಟ್ರು ಸರ್.
ಹ್ಮ್
ಸಾಗುವಳಿ ಚೀಟಿ ಕೊಟ್ಟಿದ್ದ ಪ್ರಕಾರ ಇದು ಪಾಣಿ ಮಾಡ್ರಂತ ಕೊಟ್ಟಿವಿ ಸರ್. ಪಾಣಿದು ಇದು ಒಟ್ಟು ಮಾಡವಲ್ರಿ ಸರ್. ಇದು
ಕೊಡಲ್ಲಿ
ಕೊಡು,
ಇನ್ನು ನಾವು ಕೊಟ್ಟಿದ್ದೆಲ್ಲ ಕಳೆ ಬಿಡಕತ್ತಾರ ಸರ್.
ಮೈಕ್ ಕೊಡು.
ಆಯ್ತು ಕೊಡು. ಯಾಕೆ ಕಳೆ ಬಿಡ ಐತಿ?
ಇಲ್ಲ ಸರ್, ನಾವು ಆರ್ ಐ ರಿಪೋರ್ಟ್ ಹಾಕಿ ಕಳಿಸಿವಿ ಸರ್ ತಹಸೀಲ್ ಆಫೀಸ್ನಾಗ ಫೈಲ್.
ಆರೇ ಇಲ್ಲ ಅದನ್ನ.
ಸರ್ ಇಲ್ಲ ಸರ್, ಇಲ್ಲ.
ಅರೇ ಹಾ, ಯಾಕೆ ಏನು ಆತಂದೇನ್ ಸಮಸ್ಯೆ?
ಅಂದ್ರೆ ಇವ್
ಅಲ್ಲ, ನಾನು ಬರ್ಲಿಕ್ಕೆ
ಒರ್ಜಿನಲ್
ಅಂದ್ರೆ ಹಳೆ ಹಳೆ ಆರ್ I sir ಇದ್ದಾಗ ಸರ್.
ನಾ ಬರ್ಕಿಂತ ಮುಂಚೆ ಸರ್.
ಆ ಹಳೆ ಆರೇ ಅಂದ್ರೆ ಎಷ್ಟು ವರ್ಷ ಆತು?
ಒಂದು ಈಗಾಗಲೇ ಒಂದು ವರ್ಷ ಸರ್ ಕೊಟ್ರಿ ಇದನ್ನ.
ಹ್ಮ್, ಈಗ ಈ ಆರೇ ಕೊಡು ಈಗ ತಗೋದು.
ಹಾಂ ಸರ್.
ಸರ್, ಅದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೇಳಕತ್ತಾರ Sir.
ಇದು ಇದು ಏನಾಗಿದೆ ಅಂದ್ರೆ ಸರ್, ಒರಿಜಿನಲ್ ಫೈಲ್ ಕೇಳ್ತಾ ಇದ್ದಾರೆ sir.
ಹಾ, Original file ಎಲ್ಲೈತಿ ಮತ್ತೆ?
Original file sir.
ಯಾರ ಹತ್ರ
ಅಲ್ಲಿ
Original file ಅದೇ
ಇರ್ಬೇಕದು?
ಆಫೀಸ್ನಾಗ ಕಳೆದೋಗೈತೆ ಅಂತ ಹೇಳ್ತಾರೆ ಸರ್ ಅದು.
ಸರ್.
ಏ ಆಫೀಸಾಗ ಹಂಗ ಕಳವಾಗೈತೆ, ನಿನ್ ಮೇಲೆ ಕೇಸ್ ಹಾಕ.
ಸರ್ ಸರ್ ಅದು ಪ್ರಕಾಶ್
ಇಲ್ಲ ಇಲ್ಲ ಇಲ್ಲ
ಇಲ್ಲ ಅಲ್ಲ ಸರ್, ಅಲ್ಲಿ ಸರ್,
ಐತಿರಲ್ಲ ಸರ್, ಅದ್ರಾಗ ಅದು ಇಶ್ಯೂ ಆತದ ಸರ್ ಅದು.
ನಾನು ಗಿರೀಶ್ ಸ್ವಾಮಿನ ಕೇಳಲ್ಲ, ಯಾವ ಸ್ವಾಮಿನ ಕೇಳಂಗಲ್ಲ, ನನಗ್ ಸಂಬಂಧ ಇಲ್ಲ ಅವ Swami.
ಅಲ್ಲಿ L N D case worker sir.
Tehsil ಆಫೀಸ್ನಾಗ ಇರುತ್ತೆ ಸರ್ ಫೈಲ್.
ನೋ, ನಿಮ್ದು ನಿಂದೇನ್ ಕೆಲ್ಸ
ರೆಕಾರ್ಡ್ ರೂಮ್ನಾಗ ಇರುತ್ತಲ್ರಿ.
ಅಲ್ಲ ಸರ್, ಮೂಲ ಅಲ್ಲ ಸರ್, ರೆಕಾರ್ಡ್
ಅಲ್ಲಪ್ಪ? ನಿಂದು ರೆಕಾರ್ಡ್ ರೂಮ್ ತೆಗೆದ್ ತಂದ್ ಮಾಡ್ಬ ಮಾಡ್ಬೇಕ, ಕಾರಣ ಹೇಳ್ಬೇಕನ್ನೋದನ್ನ.
ಅಲ್ಲ, ಫೈಲ್ ಅಲ್ಲೇ ಇರುತ್ತೆ ಅಲ್ಲ ಸರ್, ಫೈಲ್ ಅಲ್ಲಿ ಇಲ್ಲ ಅಂತ ಹೇಳಕತ್ತ ಸರ್. ಇದು ಹುಡ್ಕ್ಯಾಡ್ ಬಂದ ಸರ್ ಹೋಗಿ.
ಏಯ್,
ಅಲ್ಲಿ ಇದ್ರ ಗಂಗಾವತಿಯಾಗ ಸರ್.
ಏನು ಆಫೀಸರ್ಸ್ ಆಗಿ ಹೆಂಗ ಏನ್ ಆನ್ಸರ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗ?
ಆಯ್ತು ಇಂಟ್ರೆಸ್ಟ್ ತೊಗೊಳ್ರಿ ಪೂರ್ತಿ ಪೂರ್ತಿ ಇಂಟ್ರೆಸ್ಟ್ ತೊಗೊಳ್ರಿ. ಆಯ್ತು ಸರ್.
ನಾನ್ಸೆನ್ಸ್.
ರೆಕಾರ್ಡ್ ರೂಮ್ನಾಗ ರೆಕಾರ್ಡ್ ಕಳ್ದವಂದ್ರೆ ಹೆಂಗ್ರಿ?
ರೆಕಾರ್ಡ್ ರೂಮ್ನಾಗ ಇರ್ಲಾರ್ದ ಎಲ್ಲಿರ್ತೈತೆ? ಹಾ,
ನಮ್ಮ ಜವಾಬ್ದಾರಿ ತೊಗೊಳ್ರಿ.
ಯಾರು ಗಿರಾಕಿಗೆ ಹೇಳು, ಏನು ತಿಳಿದಾರ್ದವ್ ನನಗೆ ಹೇಳಿದೆ ಅಂದ್ರೆ ಇಲ್ಲೇ ನಿಂತಲ್ಲೇ ಸಸ್ಪೆಂಡ್ ಮಾಡಿ ಹೋಗಿದ್ದೀನಿ ನೀನು. ರೆಕಾರ್ಡ್ ರೂಮ್ ಅಂತ ಎದಕ್ ಮಾಡಿ ತಹಸೀಲ್ದಾರ್ ಆಫೀಸ್ನಾಗ?
ಹ್ಞೂ, ಹೋಗಿ ಎಲ್ಲ ಹುಡುಕಾಡಿ.
ಒದ್ದಿಗಡಿಗಳ
ಹ್ಞೂ,
ರೆಕಾರ್ಡ್ ರೂಮ್ನಾಗ ಅನ್ನಿವನ್ನಿ ಯಾರು ಇಲ್ಲಲ್ಲ.
ತುಂಬಾ ಏನೇನೋ ಕತೆ ಹೇಳ್ತೀರಿ ನಮ್ಗೆ.
ಇಲ್ಲ ಸರ್, ಗಂಗಾವತಿಯಾಗ ಹುಡುಕಾಡಿ ಸರ್, ಇಲ್ಲಿ ಕಾಡಿಗೆಲ್ಲಿ ಹುಡುಕಾಡಿ ಆದ್ರೂ ಸಿಕ್ಕಿಲ್ಲ ಸರ್.
ಏಯ್, ನಿನಗ್ ಸಂಬಂಧ ಇಲ್ಲ ಅದು, ನೀನ್ ಹೇಳಿದ್ಯಲ್ಲ ನೋಡಿ ಕುಮಾರಸ್ವಾಮಿ, ಅದನ್ನ ಎಲ್ಲೈತೆ ಅದನ್ನ ರೆಕಾರ್ಡ್ ತರ್ಕೇಸಿ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಕೇಸ್ಕೊಡ್ರಿ. ರೆಕಾರ್ಡ್ ರೂಮ್ ಕಳೆದೈತೆ, ಕತೆ ಐತಿ. ಇದೆಲ್ಲ ಕೇಳಕ್ ಕೇಳಕ್ ಕುಂದ್ರಕ್ಕೆ ನಾವೇನ್ ದಡ್ರದಿವೇನ? ಏ ಅರೆ, ನಿನಗ್ ಗೊತ್ತಾಗಲ್ಲ, ಎಲ್ಲ ಅನುಭವಿಸ್ತೇ ಶರಣಪ್ಪ ನೀನು.
ಇಲ್ಲ ಸರ್, ಮಾಡಿಸ್ಕೊಡ್ ಮಾಡಿ.
ಟೂ ತೌಸಂಡ್ ಕಂಪ್ಯೂಟರೈಸ್ಡ್ ಆಗ್ಯಾವ.
ಏನ್ರಿ ಒಂದೊಂದು ವರ್ಷ ಎರಡೆರಡು ವರ್ಷ ಆದ್ರೂ ಜನ ಅಡ್ಡಾಡ್ತಾರಂದ್ರೆ ನಾಚಿ ಬರ್ಬೇಕು ನಿಮ್ಗ. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನಿಗೆ ಬರ್ತಾರ ಅವರು. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮನಿಗೆ ಯಾಕೆ ಬರ್ತಾರ?
ನೆಕ್ಸ್ಟ್.
ನೋಡಿ, ಅದಕ್ಕೆ ಅದು ಕ್ಲಿಯರ್ ಮಾಡ್ಕೊಡ್ಬೇಕು ಕುಮಾರಸ್ವಾಮಿ.
ಆಮೇಲೆ ಆಮೇಲೆ ಗ್ರಾಮ ಪಂಚಾಯತಿ.